Hi guys, welcome back to our channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಈ ವಿಡಿಯೋನ ಇವತ್ತು ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವತ್ತಿನ ವಿಡಿಯೋ ಬಂದು ಸಂಕ್ರಾಂತಿ ಹಬ್ಬದ ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ಇದು ಕಂಟಿನ್ಯೂಷನ್ ಪಾರ್ಟ್ ಆದ್ರೂ ಆಗಿರ್ಬೋದು ಅಥವಾ ನೆಕ್ಸ್ಟ್ ಪಾರ್ಟ್ ಆದರೂ ಆಗಿರ್ಬೋದು. ಸೊ ನೋಡೋಣ ನಾವು ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ನಾನು ಜಾಸ್ತಿ ಶಾಪಿಂಗ್ ಏನು ಮಾಡೋಕ್ಕೆ ಹೋಗಿಲ್ಲ ಈ ಬಾರಿ, because ಜಶ್ವಿಗೆ ಪ್ರತಿ ವರ್ಷನೂ ತ್ರೀ ಟು ಫೋರ್ ಪೇರ್ ಆದರೂ ಕ್ಲಾತ್ಸ್ ತೊಗೊತಾ ಇದೆ. ಈ ಸಲ ಅಷ್ಟು ಏನಿಲ್ಲ, ನಾನೇ ಡ್ರೆಸ್ ಕಸ್ಟಮೈಸ್ ಮಾಡಿರೋದ್ರಿಂದ ಜಸ್ಟ್ ಒಂದು ಪೇರ್ ಆಫ್ ಡ್ರೆಸ್ ಅಷ್ಟೇ ತೊಗೊಂಡಿರೋದು. ಆ್ಯಂಡ್ ಶಾಪಿಂಗ್ ಹೋಗೋಕ್ಕೆ ಮೇನ್ ಇಂಟೆನ್ಷನ್ ಬಂದು ಬಾಕ್ಸ್ಗಳು ತೊಗೊಳಕ್ಕೆ ಅಂತ. ಸೊ ಮೈಸೂರಲ್ಲಾದರೆ ಕಲೆಕ್ಷನ್ಸ್ ಜಾಸ್ತಿ ಇರುತ್ತೆ ಅಲ್ವಾ, ಹಾಗಾಗಿ ಬಾಕ್ಸ್ಗಳು ತೊಗೊಳ್ಳೋಣ ಅಂತ. ಹಾಗೆ ಫ್ರೆಂಡ್ಸ್ ಎಲ್ಲ ಅವರು ಕೂಡ ಶಾಪಿಂಗ್ ಮಾಡಬೇಕಿತ್ತು ಅಂತ ಹೇಳಿ ಶಾಪಿಂಗ್ ಹೋಗಿದ್ವಿ. ಶಾಪಿಂಗ್ ಮಾಡಿರೋದು ಕಮ್ಮಿನೇ ಆಗಿರ್ಬೋದು, ಬಟ್ ಟೈಮ್ ತುಂಬ ಕನ್ಸ್ಯೂಮ್ ಆಯಿತು. ಸೊ ಬನ್ನಿ ಎಲ್ಲೆಲ್ಲಿ ಶಾಪಿಂಗ್ ಮಾಡೋಕೆ ಹೋದ್ವಿ, ಏನೆಲ್ಲ ತೊಗೊಂಡ್ವಿ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಬರೋಣ. ಸೊ ಫಸ್ಟ್ ಒನ್ ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ಜಶ್ವಿಗೆ ಡ್ರೆಸ್ ತೊಗೊಂಡೆ. ಸೊ ಇದು ಶರಾರ ಡ್ರೆಸ್ಸು. ಅವಳ ಹತ್ರ ಇರಲಿಲ್ಲ ಈ ಪ್ಯಾಟ್ರನ್ನು, ಹಾಗಾಗಿ ಈ ಪ್ಯಾಟ್ರನ್ನ ತೊಗೊಂಡಿದ್ದು. ಹಾಗೆ ಲಾಸ್ಟ್ ನಮ್ಮ ಫ್ಯಾಮಿಲಿ ಮದುವೆಗೂ ಕೂಡ ಇದನ್ನು ತೊಗೊಬೇಕು ಅಂತ ಅಂದ್ಕೊಂಡೆ, ಬಟ್ ಸಮ್ ರೀಸನ್ಸಿಂದ ನನಗೆ ಇಷ್ಟ ಆಗಲಿಲ್ವೋ ಅಥವಾ ಅವಳಿಗೆ ಸೈಜ್ ಫಿಟ್ ಆಗಿರಲಿಲ್ಲ, ಹಾಗಾಗಿ ತೊಗೊಳ್ಳಿಲ್ಲ. ಸೊ ಈ ಬಾರಿ ಶರಾರ ಸಿಕ್ತು, ಈ ಟೈಪೇ ತೊಗೊಬೇಕು, ಹಬ್ಬಕ್ಕೆ ಇರಲಿ ಅಥವಾ ಒಂದು ಫಂಕ್ಷನ್ಸ್ಗಾದರೂ ಬರೀ ಫ್ರಾಕ್ ಅಂತ ಏನು ಹಾಕೋದು, ಈ ಥರ ಎಲ್ಲ ಡಿಫ್ರೆನ್ಸ್ ಚೆನ್ನಾಗಿರುತ್ತೆ ಅಂತ ಇದು ತೊಗೊಂಡೆ. ಸೊ ಇದು ಸ್ವಲ್ಪ ಆಫ್ ವೈಟ್ ಮತ್ತು ಪರ್ಪಲ್ದು ಕಾಂಬಿನೇಷನ್ ಇದೆ, ಚೆನ್ನಾಗಿದೆ. Then ಇದೆಲ್ಲ ಸೀಕ್ವೆನ್ಸ್ ವರ್ಕ್ ಇದೆ, ಥ್ರೆಡ್ ವರ್ಕ್ ಇದೆ, ಹ್ಞೂ ಚೆನ್ನಾಗಿದೆ. ಇದಕ್ಕೆ ಬಂದು ಪರ್ಪಲ್ ಕಲರ್ದು ಪ್ಯಾಂಟ್ ಬಂದಿದೆ. ಸೊ ನನಗಂತೂ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. Then ಇನ್ನೊಂದು ಪಿಂಕ್ ಕಲರ್ ಇತ್ತು, ಅದು ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಏನು ಅಂದರೆ ದುಪ್ಪಟ್ಟದಲ್ಲಿ ಈ ಬಾರ್ಡರ್ ಇರುತ್ತಲ್ಲ, ಇದು ಹಿಂಗೆ ಸೆಂಟರ್ ಬಂದಿತ್ತು ಅಷ್ಟೇ ಡಿಫ್ರೆಂಟು. ಬಟ್ ಅದನ್ನೇ ತೊಗೊಳಕ್ಕೆ ಹೋದರೆ ಪಿಂಕ್ ಇವಳ ಹತ್ರ ಆಲ್ಮೋಸ್ಟ್ ತುಂಬ ಇದೆ. Then purple ಒಂದು ಇರಲಿಲ್ಲ. ಇದೆರಡು ರೀಸನ್ಗಿಂತ ಮೇಯ್ನ್ ಏನಂದರೆ ಇದು ಪ್ಯಾಂಟು ನಿಮಗೆ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ದೂರದಿಂದನೇ ಒಂಥರ ಸಿಲ್ಕ್ ಮೆಟೀರಿಯಲ್ ರೀತಿ ಶೋ ಆಗ್ತಾ ಇದೆ. ಅದು ನಾರ್ಮಲ್ ಕ್ಯಾಶುವಲ್ ಕ್ಲಾತ್ ಇತ್ತು. ಸೊ ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಸಿಲ್ಕ್ ಮೆಟೀರಿಯಲ್ ರೀತಿ ಅಂತ ತೊಗೊಂಡೆ. ಹಾಗೆ ಅವಳ ಹತ್ರ ಪರ್ಪಲ್ ಕಲರ್ದು ಡ್ರೆಸ್ಸು ಜಾಸ್ತಿ ಇರೋದ್ಕಿಂತ ಇಲ್ಲವೇ ಇಲ್ಲ. ಸೊ ಇದೊಂದು ತೊಗೊಂಡೆ. ಆ್ಯಂಡ್ ಬಾಡಿ ಅಡ್ಜಸ್ಟ್ ಕೂಡ ಮಾಡಬೇಕು. ಇದನ್ನು ನಾನು ಪಾಪಕ್ಕೆ ತೊಗೊಳೋದು ಟ್ವೆಂಟಿ ಟೂ ಆದರೆ ಕರೆಕ್ಟ್ ಫಿಟ್, ಟ್ವೆಂಟಿ ಫೋರ್ ಆದರೆ ಸ್ವಲ್ಪ ಲೂಸ್ ಫಿಟ್ ಆಗುತ್ತೆ. ಹಾಗಾಗಿ ಇದನ್ನೆಲ್ಲ ಸ್ವಲ್ಪ ಆಲ್ಟರ್ ಮಾಡಬೇಕು. ಆಲ್ಟರ್ ಆಗಿಲ್ಲ ಅಂದರೆ ಟೈ ಕೊಟ್ಟಿದ್ದಾರಲ್ಲ, ಇದನ್ನು ನಾಟ್ ಮಾಡಿದ್ರು ಕೂಡ ಪರ್ಫೆಕ್ಟ್ ಆಗುತ್ತೆ. ಸೊ ಇದು ಬಂದು ಜಶ್ವಿಗೆ ತೊಗೊಂಡೆ, ಹೇಗಿದೆ ಅಂತ ಹೇಳಿ. ಸೊ ನೋಡೋಣ, ಹಬ್ಬಕ್ಕೆ ಹಾಕ್ತೀನೋ ಅಥವಾ ನೆಕ್ಸ್ಟ್ ಫಂಕ್ಷನ್ಸ್ ಇದೆ ಅದಕ್ಕೆ ಹಾಕ್ತೀನೋ ಅಂತ ಗೊತ್ತಿಲ್ಲ. ಬಟ್ ಅವಳಂತೂ ತಂದಾಗ ಅಯ್ಯೋ ಹಾಕೊಳ್ಳಲ್ಲ ಅಂದ್ಲು, ಹಾಕೊಂಡಾದ್ಮೇಲೆ ನಾನು ರಿಮೂವ್ ಮಾಡಲ್ಲ ಅಂತ ಹೇಳಿದ್ರು. ಸೊ ಕಲರ್ ಕಾಂಬಿನೇಷನ್ ಹೀಗಿದೆ. ಸೊ ಇದಕ್ಕೊಂದು ದುಪ್ಪಟ್ಟ.
Then ನಾವು ಹೋಗಿದ್ದು ಯುವರಾಜಗೆ ಸೀರೆ ನೋಡೋಣ ಅಂತ. ಇವಾಗಂತೂ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲಿ ಓಪನ್ ಮಾಡಿದ್ರು ಯುವರಾಜ ಅವ್ರದ್ದು ಸೀರೆ ಕಲೆಕ್ಷನ್ಸ್ ಎಲ್ಲ ಬರ್ತಾ ಇದೆ. ಸೊ ನಾವು ಒಂದು ಕ್ಯೂರಿಯಾಸಿಟಿಯಿಂದ ಹೋದ್ವಿ, ಸೀರೆಗಳು ತಗೊಳ್ಳೋಣ, ನ್ಯೂ ಪ್ಯಾಟರ್ನ್ಸ್ ಇರುತ್ತೆ ಅಂತ ಹೇಳಿ. ಬಟ್ ನಮಗೆ ಅಷ್ಟೊಂದು ಅಲ್ಲಿ ಸ್ಟಾಕ್ ಖಾಲಿ ಆಗಿಬಿಟ್ಟಿತ್ತು, ಆ ಥರ ಎಲ್ಲ ಹೇಳಿದ್ರು. ಸ್ಟಾಕ್ ಏನೂ ಇರಲಿಲ್ಲ, ನಮಗೆ ಬೇಕಾಗಿರೋ ಸೀರೆ ಅಂತ ಹೇಳಿ ತಗೊಳಕ್ ಹೋಗಿಲ್ಲ. ಇನ್ನು ಅಷ್ಟು ದೂರ ಹೋಗಿ ಸುಮ್ಮ ಬರೋಕ್ಕಾಗುತ್ತೆ ಅಂದ್ಬಿಟ್ಟು ಕುರ್ತೀಸ್ ನೋಡಿದ್ವಿ. ಅಲ್ಲಂತೂ ತುಂಬ ವರ್ತ್ ಅಂತಲೇ ಹೇಳ್ಬೋದು. ಕುರ್ತೀಸು ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಸಿಗುತ್ತೆ. ಹಾಗೆ ತುಂಬ ಡಿಫ್ರೆಂಟ್ ಪ್ಯಾಟರ್ನ್ಸ್ ಆಗಿರ್ಬೋದು, ಕಲರ್ ಸೈಜ್ ಎಲ್ಲ ಅವೈಲೇಬಲ್ ಇದೆ. ಸೊ ಅದಕ್ಕಾಗಿ ನಾನೊಂದು ಕುರ್ತಿ ತೊಗೊಂಡೆ. ಇದು ಒಂಥರ ಪಿಸ್ತಾ ಗ್ರೀನ್ ರೀತಿ ಇದೆ. ಸೊ ಮನೆಗೆ ಬಂದ್ಮೇಲೆ ನೋಡ್ಕೊಂಡಿದ್ದು, ಇದು ಸ್ಲೀವ್ಸಲ್ಲೂ ಕೂಡ ಈ ರೀತಿ ವರ್ಕ್ ಇದೆ ಅಂತ ಹೇಳಿ. ಸೊ ಚೆನ್ನಾಗಿದೆ. ಸೊ ನೀವು ಏನಾರ ಕುರ್ತಾಸ್ ಈ ಥರ ತೊಗೊಬೇಕು ಅಂತ ಹೇಳಿದ್ರೆ ಮಸ್ಟ್ ಆ್ಯಂಡ್ ಟ್ರೈ ಅಂತಲೇ ಹೇಳ್ಬೋದು. ಸೊ ಇದೊಂದು ಇರಲಿ. ಸೈಡ್ ಕಟ್ ಟಾಪ್ಸ್ ನನ್ನ ಹತ್ರ ಜಾಸ್ತಿ ಇಲ್ಲ, ಎಲ್ಲ ಅಂಬ್ರೆಲ್ಲ ತೊಗೊಂಡು ಸೈಡ್ ಕಟ್ ಟಾಪ್ಸ್ನೇ ಕಮ್ಮಿ ಆಗಿಬಿಟ್ಟಿದೆ. ಸೊ ಇಲ್ಲಿ ಒಂದು ಟೆಂಪಲ್ಗಾದರೂ ಸರಿ, ಒಂದು ಸಿಟಿಗೆ ಹೋಗ್ಬೇಕಂದ್ರೂ ಸರಿ, ನಮಗೆ ತುಂಬ ವರ್ತ್ ಅಂತಲೇ ಹೇಳ್ಬೋದು. ನಾವು ಚೆನ್ನಾಗಿ ಯೂಸ್ ಮಾಡ್ಕೊಬೋದು ಮಾತ್ರ. Then ನಾವು ನೆಕ್ಸ್ಟ್ ಹೋಗಿದ್ದು ಬಂದು ಮನ್ನಾರ್ಸ್ಗೆ ಹೋದ್ವಿ. ಸೊ ಯುವರಾಜದಿಂದ ಮಾರ್ಕೆಟ್ಗೆ ಹೋಗಿ, ಸೊ ಈ ವಿಡಿಯೋದಲ್ಲಿ ನೀವು ನೋಡಿದ್ರೇ ಗೊತ್ತಾಗುತ್ತೆ ಸೇ ಶಾಪಿಂಗ್ ವ್ಲಾಗಲ್ಲಿ, ಸೊ ಎಲ್ಲೆಲ್ಲಿಗೆ ಫಸ್ಟ್ ಹೋಗಿದ್ವಿ ಅಂತ. Then ನಾವು ಹೋಗಿದ್ದು ಮನ್ನಾರ್ಸ್ಗೆ. ಮನ್ನಾರ್ಸ್ಗೆ ಮೇನ್ ಇಂಟೆನ್ಷನ್ ಹೋಗಿದ್ದು ಸ್ಯಾರಿ ಪರ್ಚೇಸಿಂಗ್ಗೆ. ಬಟ್ ನನ್ನ ಫ್ರೆಂಡು ಮೇಲೆ ದುಪ್ಪಟ್ಟ ಇರುತ್ತಾ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ರು. ನಾನು ನೋಡೋಣ ಕುರ್ತೀಸ್ ಕಲೆಕ್ಷನ್ಸ್ ಹೇಗಿರುತ್ತೆ, ನಾನು ಆ್ಯಕ್ಚುಲಿ ಕುರ್ತೀಸ್ನು ಮೇಯ್ನ್ ತೊಗೊಬೇಕು, ನನ್ನ ಹತ್ರ ಜಾಸ್ತಿ ಇಲ್ಲ ಅಂತ ಹೇಳಿ ಹೋಗಿದ್ವಿ. ಸೊ ಅಲ್ಲಿ ನನ್ನ ಕಣ್ಣಿಗೆ ಬಿದ್ದಿದ್ದು ಈ ಕುರ್ತಿ. ಇವಾಗ I think trend ಅಂತಾನೆ ಹೇಳ್ಬೋದು ಈ ಕುರ್ತಿ. ಇದು ಬಂದು ಶೋಲ್ಡರ್ ಟೈಯಿಂಗ್ ಇದೆ, ಅಂದ್ರೆ ಅವರೇ ಫುಲ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ಸ್ಲೀವ್ಲೆಸ್ಸು, ಒಳಗಡೆ ಸ್ಲೀವ್ಸ್ ಕೂಡ ಕೊಟ್ಟಿರ್ತಾರೆ. ಬೇಕು ಅಂದರೆ ಹಾಕ್ಸ್ಕೊಬೋದು, ಬೇಡ ಅಂದರೆ ಇಲ್ಲ. ನಾನು ಸ್ಲೀವ್ಲೆಸ್ನ ಯೂಸ್ ಮಾಡದೇ ಇರೋ ರೀಸನ್ನಿಂದ ನಾನು ಸ್ಲೀವ್ಸ್ನ ಹಾಕೊಂತೀನಿ, ಅಂದರೆ ಜಾಸ್ತಿ ಏನು ಹಾಕೊಳ್ಳಲ್ಲ. ಹಾಗೆ ಇದು ಮಧ್ಯೆ ಬಂದರೆ ನಿಮಗೆ ಇಲ್ಲಿ ಮಿರರ್ ವರ್ಕ್ ಕೊಟ್ಟಿದ್ದಾರೆ, ತುಂಬ ಎಲಿಗೆಂಟಾಗಿ ಕಾಣುತ್ತೆ ಆ್ಯಂಡ್ ತುಂಬ ಅಫೋರ್ಡಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ನಾನು ಸ್ವಲ್ಪ ನನಗಿಂತ ಡಬಲ್ ಸೈಜ್ನೇ ತೊಗೊಂಡಿದ್ದೀನಿ, ಏಕೆಂದರೆ ಒಂದೊಂದ್ಸರಿ ಈ ರೀತಿ ಕ್ಲಾತ್ಸ್ನ ತೊಗೊಬೇಕಾದ್ರೆ ಸ್ವಲ್ಪ ಟೈಟ್ ಆಗಿಬಿಡುತ್ತೆ, ಲೂಸ್ ಆಗುತ್ತೆ. ಸೊ ನಾನೇ ಆಲ್ಟರ್ ಮಾಡ್ಕೊಳ್ಳೋದ್ರಿಂದ ತೊಗೊಂಡೆ. ಆ್ಯಂಡ್ ನನ್ನ ಫ್ರೆಂಡ್ ಸಂಜಿತಾ ಕೂಡ ಇದನ್ನು ಯುವರಾಜದಲ್ಲಿ ತೊಗೊಂಡ್ಲು. ನಮ್ಗೆ ಅಲ್ಲಿ ಕಲೆಕ್ಷನ್ಸ್ ಅಷ್ಟು ಲೈಕ್ ಅನ್ಸ್ಲಿಲ್ಲ, ಅಂದರೆ ನಮಗೆ ಬೇಕಾಗಿರೋ ಕಲರ್ಸ್ ಅಷ್ಟು ಇರಲಿಲ್ಲ ಅಂತ ಹೇಳಿ ನಾವು ತಗೊಳ್ಳೋದೇ ಡೌಟ್ ಇತ್ತು. ಸೊ ನಾನು ಮತ್ತು ಜ್ಯೋತಿ ಹೋಗಿ ತೊಗೊಂಡ್ವಿ. ಅವ್ರದ್ದು ಸೇಮ್ ಅಲ್ಲಿ ಗ್ರೀನು, ನಂದು ಪಿಂಕ್ ಸಿಕ್ತು. ಸೊ ತುಂಬ ಚೆನ್ನಾಗಿದೆ ಆ್ಯಂಡ್ ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ. ಇದು ಟೂ ಪೀಸ್ ಸೆಟ್ ಆಗಿರುತ್ತೆ. ಆ್ಯಂಡ್ ದುಪ್ಪಟ್ಟ ಏನು ನಾವು ಯೂಸ್ ಮಾಡದೇ ಇರೋ ರೀಸನಿಂದ ದುಪ್ಪಟ್ಟ ಬೇಕು ಅಂತಲೇ ಏನಿಲ್ಲ, ದುಪ್ಪಟ್ಟ ನಾವು ಯೂಸೇ ಮಾಡಲ್ವಲ್ಲ. ಸೊ ಇದು ಪ್ಯಾಂಟು, ಸೊ ಮ್ಯಾಚಿಂಗೇ ಇರುತ್ತೆ. ಆ್ಯಂಡ್ ಇದು ಫುಲ್ಲು ಸ್ಟ್ರೇಟ್ ಕಟ್ ಪ್ಯಾಂಟ್ ಆಗಿರುತ್ತೆ. So worth for it guys. ನೀವು ಯಾರಾದರೂ ಮೈಸೂರಲ್ಲಿದ್ದು ಈ ಥರ ಟೂ ಪೀಸ್ ಸೆಟ್ ತೊಗೊಬೇಕು ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಅಂತಂದರೆ ಮನ್ನಾರ್ಸ್ಗೆ ಹೋಗ್ಬೋದು. ಇವಾಗಂತೂ ಡ್ರೆಸ್ ಕಲೆಕ್ಷನ್ ತುಂಬ ಚೆನ್ನಾಗಿದೆ. ನಾನು ಲಾಸ್ಟ್ ಟೈಮ್ ಹೋದಾಗ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ ಡ್ರೆಸ್ ಕಲೆಕ್ಷನ್ಸು. ಸೊ ಇವಾಗಂತೂ ಗೈಸ್ ತುಂಬ ಚೆನ್ನಾಗಿದೆ. ತುಂಬ ಕಮ್ಮಿ ಪ್ರೈಸ್ಗೆ ಒಳ್ಳೆ ಕ್ಲಾತು ಸಿಗ್ತಾ ಇದೆ, ಹಾಗೆ ಪ್ಯಾಟರ್ನ್ ವೈಸ್ ಕೂಡ ತುಂಬ ಚೆನ್ನಾಗಿದೆ. ಸೊ ಇದೊಂದು ತೊಗೊಂಡೆ ನಾನು. Then ಇದಾದ್ಮೇಲೆ ನೆಕ್ಸ್ಟ್ ತಗೊಳ್ಳೇಬಾರ್ದು, ಒಂದೇ ಪೀಸ್ ಸಾಕು ಅಂತ ಅಂದ್ಕೊಂಡು ನೆಕ್ಸ್ಟ್ ನನ್ನ ಕಣ್ಣಿಗೆ ಬಿದ್ದಿದ್ದು ಈ ಕುರ್ತಾ. ಇದು ಕೂಡ ಮನ್ನಾರ್ಸಲ್ಲೇ ತೊಗೊಂಡಿದ್ದು. ಸೊ ನಮಗೆ ಸೈಜಸ್ನ ಶೋ ಮಾಡಬೇಕಾದ್ರೆ ನನಗೆ ಇದು ಇಷ್ಟ ಆಯಿತು. ಸೊ ಇದು ಬಂದು ಒಂಥರ ಪ್ಯಾರಟ್ ಗ್ರೀನಲ್ಲಿದೆ. ಆ್ಯಂಡ್ ಇದು ಅಂಬ್ರೆಲಾ ಕಟ್ ಆಗಿರುತ್ತೆ, ಸ್ವಲ್ಪ ಫ್ರಂಟು ಸ್ಪ್ಲಿಟ್ ಇರುತ್ತೆ ಅಷ್ಟೇ, ಅದು ಸೈಡ್ ಕಟ್ ಆಗಿರುತ್ತೆ. ಆ್ಯಂಡ್ ಇದು ಫುಲ್ ಹೈ ನೆಕ್, ಅಂದರೆ ಕಾಲರ್ ನೆಕ್ ಅಂತಾನೆ ಹೇಳ್ಬೋದು. ಸೊ ಇದು ನೋಡಿ, ಇದು ನನಗೆ ತುಂಬ ಇಷ್ಟ ಆಯಿತು ಗೈಸ್. ಫ್ಯಾಬ್ರಿಕ್ಕು ಅಷ್ಟೇ ತುಂಬ ಚೆನ್ನಾಗಿದೆ ಆ್ಯಂಡ್ ವರ್ತ್ ಫಾರ್ it ಅಂತಾನೆ ಹೇಳ್ಬೋದು. ಇದಕ್ಕೆ ಪ್ಲೇನ್ ಪ್ಯಾಂಟ್ ಕೊಟ್ಟಿದ್ದಾರೆ. ಇದು ಕೂಡ ಪ್ಲಾಜೋ ಪ್ಯಾಂಟ್ ರೀತಿ ಇದೆ. ಆ ಪ್ಯಾಂಟು ಸ್ವಲ್ಪ ಸ್ಟ್ರೇಟ್ ಕಟ್ ಇದೆ, ಇದು ಫುಲ್ಲು ಪ್ಲಾಜೋ ಪ್ಯಾಂಟ್ ಇದೆ. ಆ್ಯಂಡ್ ಮೆಟೀರಿಯಲ್ ಅಷ್ಟೇ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಆ್ಯಂಡ್ ಸ್ವಲ್ಪ ಕಾಟನ್ ಮಿಕ್ಸ್ ಶೈನಿಂಗ್ ಮೆಟೀರಿಯಲ್ ಇದೆ. ಸೊ ತುಂಬ ಚೆನ್ನಾಗಿರುತ್ತೆ. ನಾನು ಈ ಬಾರಿ ನೆಕ್ಸ್ಟ್ ಮತ್ತೆ ಮೈಸೂರಿಗೆ ಹೋಗ್ಬೇಕು ಶಾಪಿಂಗಿಗೆ, ಅವಾಗ ಹೋಗಿ ಮತ್ತೆ ಒಂದೆರಡು ಕುರ್ತಾ ಸೆಟ್ ತಂದು ಇಟ್ಕೊಳ್ಳೋಣ. ಜಸ್ಟ್ ಟಾಪ್ ಅಂತ ಹೇಳಿದ್ರೆ ನಾವು ಪ್ಯಾಂಟ್ಗೂ ಇನ್ವೆಸ್ಟ್ ಮಾಡಬೇಕಾಗುತ್ತೆ, ಬಟ್ ಈ ರೀತಿ ಫುಲ್ ಸೆಟ್ ತೊಗೊಂಡ್ರೆ ಬೆಸ್ಟು. ಒಂದು ಫಂಕ್ಷನ್ ಇರಲಿ ಅಥವಾ ಒಂದು ಟೆಂಪಲ್, ಒಂದು ಟ್ರಿಪ್ಗೆ ಹೋದಾಗಲೂ ಯೂಸ್ ಆಗುತ್ತೆ. Then ನಾನು ತೊಗೊಂಡಿದ್ದು ಸ್ಯಾರಿ. ಅಮ್ಮ ಸ್ಯಾರಿ ತೊಗೊಂಬ ನನಗೂ ಕೂಡ ಒಂದು ಅಂತ ಹೇಳಿದ್ರು ಅಂತ ಹೇಳಿ ಸ್ಯಾರಿ ತೊಗೊಂಬಂದೆ. ಸೊ ನಾನು ತೊಗೊಂಡಿದ್ದು ಸ್ಯಾರಿ ಈ ಈ ರೀತಿ, ಅಂದರೆ ಅಮ್ಮಂಗೆ. ಅವ್ರ ಹತ್ರ ಈ ಪ್ಯಾಟ್ರನ್ ಇರಲಿಲ್ಲ, ನನ್ನ ಹತ್ರ ಈ ಪ್ಯಾಟ್ರನು ಈ ಮೆಟೀರಿಯಲ್ ಕೂಡ ಇತ್ತು. ಸೊ ಲಾಸ್ಟ್ ವರಮಹಾಲಕ್ಷ್ಮಿಗೆ ನಾನು ಹಾಕಿದ್ದೀನಿ black and red maroon. So ಇದು ಪ್ಯಾಟರ್ನ್ ಅಮ್ಮಂಗೆ ಇರಲಿಲ್ಲ. ಸೊ ಹಾಗಾಗಿ ಅವ್ರಿಗೆ ಈ ಥರ ಒಂಥರ ರಾಮ ಗ್ರೀನ್ ಕಲರ್ದು ಒಂದು ಸ್ಯಾರಿ ತೊಗೊಂಡು ಬಂದೆ. ಸೊ ಚೆನ್ನಾಗಿದೆ ಪ್ಯಾಟ್ರನ್ನು. ಸೊ ಇವಾಗ ಹೆಂಗಾಗಿದೆ ಅಂದರೆ ಸೇಮ್ ಪ್ಯಾಟ್ರನ್ ಸೀರೆಗೆ ಡಿಸೈನ್ಸ್ ಚೇಂಜ್ ಇರುತ್ತೆ. ಸೊ ಗೈಸ್ ಇಷ್ಟೇ ನಾನು ಶಾಪಿಂಗ್ ಮಾಡಿದ್ದು, ಜಾಸ್ತಿ ಏನು ಮಾಡೋಕ್ಕೆ ಹೋಗಿಲ್ಲ. ಸೊ ಮೇನ್ ಇಂಟೆನ್ಷನ್ ಬಂದು ನಾನು ಹೋಗಿದ್ದು ಬಾಕ್ಸ್ ತೊಗೊಳಕ್ಕೆ. ಸೊ ಬನ್ನಿ ಹಾಗಿದ್ರೆ ಯಾವ ಥರ ಬಾಕ್ಸ್ ತೊಗೊಂಡೆ ಅಂತ ಹೇಳ್ತೀನಿ. ಸೊ ಇಲ್ಲಿ ನಾನು ಟೂ ಟೈಪ್ಸ್ ಆಫ್ ಬಾಕ್ಸ್ನ ತೊಗೊಂಡಿದ್ದೀನಿ. ಸೊ ಫಸ್ಟ್ ಟೈಪು ನಾನು ಲಾಕ್ ಇರುವಂತಹ ಬಾಕ್ಸ್ನ ತೊಗೊಂಡಿದ್ದೀನಿ. ಸೊ ಈ ರೀತಿ ಲಾಕ್ ಮಾಡ್ಬೋದು. ಸೊ ಇದು ಬಾಕ್ಸ್ ಕೂಡ ಚೆನ್ನಾಗಿದೆ. ಆ್ಯಂಡ್ ನೀವು ಈ ಬಾಕ್ಸ್ಗಳನ್ನ ತಗೋಬೇಕು ಅಂದರೆ ಯೂಶಲಿ ಶಿವರಾಂಪೇಟೆಗೆ ಹೋಗಿ. ಅದು ಶಿವರಾಂಪೇಟೆ ಅಂತಂದರೆ ಸ್ಟಾರ್ಟಿಂಗ್ ಒಂದು ಅಂಗಡಿ ಸಿಗುತ್ತೆ, ನಾನು ವೀಡಿಯೋ ನೋಡೋರೆ ಗೊತ್ತಾಗುತ್ತೆ. ಅಲ್ಲಿ ಅವರು ತುಂಬ ಕಮ್ಮಿಗೂ ಹಾಕೊಡ್ತಾರೆ ಆ್ಯಂಡ್ ತುಂಬ ವರ್ತ್ ಅಂತಲೇ ಹೇಳ್ಬೋದು. ಸೊ ಈ ಬಾಕ್ಸು ನನಗೆ ಅಲ್ಲೇ ಎರಡು ರೇಟ್ ಸಿಕ್ತು. ಇದು ಒನ್ ಡಜನ್ಗೆ ನಾವು ಕೊಟ್ಟಿರೋದು ಒನ್ ತರ್ಟಿ, ಅಂದರೆ ಅವ್ರು ಒನ್ ಏಯ್ಟಿ ಹೇಳಿದ್ರು, ಒನ್ ತರ್ಟಿ ಕೊಟ್ವಿ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಮುಂದೆ ಕಮ್ಮಿ ಇರುತ್ತಾ ನೋಡೋಣ ಅಂತ ಒಂದು ಎರಡು ಕಡೆ ವಿಚಾರಿಸಿದಾಗ ಇದು ಹಾಫ್ ಡಜನ್ ಅಂದರೆ ಸಿಕ್ಸ್ ಪೀಸ್ಗೆ ಒನ್ ಏಯ್ಟಿ ಹೇಳ್ತವ್ರೆ. ನಮಗಂತೂ ಫುಲ್ ಶಾಕು, ಯಪ್ಪ ಫಸ್ಟ್ ತಗೊಂಡಿರೋದೇ ಬೆಸ್ಟ್ ಆಗೈತೆ, ಸೇಮ್ ಪ್ರಾಡಕ್ಟೇ ಬಟ್ ಕಮ್ಮಿ ಹೇಳ್ತಾರೆ, ಬಾರ್ಗೇನ್ ಮಾಡಿದ್ರು ನಮ್ಗೆ ಹಾಫ್ ಡಜನ್ಗೆ ಒನ್ ಡಜನ್ ರೇಟೇ ಕೊಡ್ತಾಯಿದ್ರು ಅಂತ ಅಂದ್ಬಿಟ್ಟು ಇದು ಒಂದೆರಡು ಡಜನ್ ತಗೊಂಡೆ. ಈ ಬಾರಿ ಒಂದು ಸ್ವಲ್ಪ ಜಾಸ್ತಿನೇ ತಗೊಂಡೆ ಅಂತಲೇ ಹೇಳ್ಬೋದು ಬಾಕ್ಸಸ್ನ. ಯಾಕೆ ಅಂತ ಹೇಳಿದ್ರೆ ಲಾಸ್ಟ್ ಟೈಮ್ ನಾನು ಒಂದು ಫೋರ್ ಡಜನ್ ಬಾಕ್ಸ್ ತೊಗೊಂಡಿದ್ದೆ, ನಂಗೆ ನಿಜವಾಗ್ಲೂ ಸಾಕಾಗಲಿಲ್ಲ ಬಾಕ್ಸು. ಸೊ ಸಾಕಾಗಿಲ್ಲ ಅಂದ್ಬಿಟ್ಟು ಪ್ಯಾಕ್ ಮಾಡಿ ಕೊಟ್ಟಿರೋದು ಉಂಟು. ಸೊ ಈ ಬಾರಿ ಹಂಗಾಗೋದು ಬೇಡ, ಬಾಕ್ಸ್ನೇ ಜಾಸ್ತಿ ತಗೊಳ್ಳೋಣ, ಇಂದ್ರೆ ಈಗ ಉಳಿದಿದ್ದು ನೆಕ್ಸ್ಟ್ ಇಯರ್ಗೆ ಆಗುತ್ತೆ ಅಂತ ಹೇಳಿ. ಸೊ ಇದನ್ನ ಟೂ ಡಜನ್ ತೊಗೊಂಡಿದ್ದೀನಿ, ತುಂಬ ಕ್ವಾಲಿಟಿ ವೈಸ್ ಚೆನ್ನಾಗಿದೆ. Then last time ಕೊಟ್ಟಿದೆ ಅಲ್ವಾ ಬಾಕ್ಸು, ಆ ಟೈಪಲ್ಲೇ ಬೇರೆ ಕಲರ್ ತೊಗೊಂಡಿದ್ದೀನಿ. ಲಾಸ್ಟ್ ಟೈಪು ಕಲರ್ಸ್ ಬೇರೆ ಇತ್ತು, ಈ ಟೈಪು ಕೂಡ ಕಲರ್ಸ್ ಬೇರೆ ಇದೆ. ನಾವು ಲಾಸ್ಟ್ ಟೈಮ್ ತೊಗೊಂಡಿದ್ದು ಶಾಪಲ್ಲೇ ಇದನ್ನು ಕೂಡ ತೊಗೊಂಡಿದ್ದು. ಸೊ ಇದು ಅಷ್ಟೇ ಗೈಸ್, ಕ್ವಾಲಿಟಿ ಲಾಸ್ಟ್ ಟೈಮ್ಗಿಂತನೂ ಚೆನ್ನಾಗಿದೆ, ಬಟ್ ಪ್ರೈಸ್ ಸ್ವಲ್ಪ ಜಾಸ್ತಿ ಆಯಿತು ಲಾಸ್ಟ್ ಟೈಮ್ಗಿಂತ. ಇದು ಒಂದು ನಾನು ತ್ರೀ ಡಜನ್ ಅಷ್ಟು ತೊಗೊಂಡಿದ್ದೀನಿ. ಸೊ ಇದು ಒಂಥರ ಯೂಸ್ ಆ್ಯಂಡ್ ಥ್ರೋ ಬಾಕ್ಸ್ ರೀತಿ, ಅಂದರೆ ಇದು ಕೂಡ ಚೆನ್ನಾಗಿದೆ, ಲೀಕ್ ಪ್ರೂಫ್ ಅಂತಾನೆ ಹೇಳ್ಬೋದು, ಲೀಕು ಏನಾಗಲ್ಲ. ಟ್ರಿಪ್ ಗಿಪ್ ಎಲ್ಲ ಹೋಗ್ಬೇಕಾದ್ರೆ ಯೂಸ್ ಆಗುತ್ತೆ ಅಷ್ಟೇ. ನಾನು ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ದು ಒಂದೆರಡು ಬಾಕ್ಸ್ನ ಇಟ್ಕೊಂಡಿದ್ದೀನಿ. ಸೊ ನೋಡಿ ಇದು ಈ ಥರ, ಇದು ಒಂದು ತ್ರೀ ಡಜನ್ ತೊಗೊಂಡಿದ್ದೀನಿ. ಸೊ ಇಷ್ಟೇ ನನ್ನ ಈ ವರ್ಷದ ಸಂಕ್ರಾಂತಿ ಶಾಪಿಂಗ್ ಅಂತಲೇ ಹೇಳ್ಬೋದು. ಜಾಸ್ತಿ ಏನು ಬೈ ಮಾಡೋಕ್ಕೆ ಹೋಗಿಲ್ಲ, ಸೊ ಲಿಮಿಟಾಗೆ ಬೈ ಮಾಡಿದ್ದೀವಿ. ಸೊ ಹಬ್ಬ ಹೇಗೆ ಆಚರಿಸ್ತೀವಿ, ಹಬ್ಬದ ದಿನ ಏನೇನಾಗುತ್ತೆ ಅಂತ ಮುಂದಿನ ವ್ಲಾಗಲ್ಲಿ ನೋಡಿ ಆಯಿತಾ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಅಂತ ಹೇಳ್ತಾ ಎಂಡ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. So see in the next video and advance happy Sankranti. Take care, bye.